ಸ್ನೇಹಿತರೆ, ಇಲ್ಲಿ ನೋಡಿ, ಇದು ಹಾಗಲಕಾಯಿ ಹಣ್ಣಾಗಿದೆ. ಸೊ ಒಳಗಡೆ ನೋಡಿ ಬೀಜ. ಸೊ ಇವಾಗ ಈ ಬೀಜನ ಮತ್ತೆ ಬೇರೆ ಕಡೆ ಹಾಕಬೇಕು ಅಂತ. ಹಾಕೋ ಅದು ಹಸಿರು ಕಾಯಿ ಕಿತ್ಕೊಂಬಂದ್ಲೆ ಅದು ತೊಗೊಂಬ. ಇದು ನಮ್ಮ ಮನೆ ಪಕ್ಕದಲ್ಲಿ ಒಂದು ಖಾಲಿ ಲ್ಯಾಂಡ್ ಇದೆ, ಅಲ್ಲಿ ಹಾಗಲಕಾಯಿ ಬೀಜ ಹಾಕಿದ್ವಿ. ಸೊ ಅದರಿಂದ ಬಂದಿರೋದು ನೋಡಿ ಇದಿಷ್ಟು. ಇವಾಗ ಇದರಲ್ಲಿ ಒಂದು ಹಣ್ಣಾಗಿತ್ತು. ಸೊ ಇದನ್ನು ಮತ್ತೆ ಹಾಕಬೇಕು ಅಂತ. ಹಾಗಲಕಾಯಿ ಬೀಜ ನೋಡಿ ಹೇಗೆ ಕೆಂಪು ಹೇಗಿದೆ ಅಂತ. ಹಾಗೆ ಒಗೆದ್ಬಿಟ್ರು ಹತ್ಕೊಂಡ್ಬಿಡುತ್ತೆ. ಸೊ ಬನ್ನಿ ಇವಾಗ ಇದನ್ನು ಅಲ್ಲಿ ಹಾಕ್ಬಿಟ್ಟು ಬರೋಣ. ಸೊ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ರೂಪಾ. ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ಡೈಲಿ ಲಾಗು. ನನ್ನ ಮಗನ ಬರ್ಡೇಗೋಸ್ಕರ ಕೆಲವೊಂದು ಪ್ರಿಪ್ರೇಷನ್ ನಡೀತಾ ಇತ್ತು, ಅದನ್ನು ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಮಾಡಿ. ಮಾಡಿದೆ
ಪೇಂಟಿಂಗ್.
ಇದು ನೋಡಿ, ಅದು ಡ್ರಾ ಇತ್ತು ಆ್ಯಕ್ಚುಲಿ, ಅದನ್ನು ಪೇಂಟ್ ಮಾಡಬೇಕಾಗಿತ್ತು. ತಾನೇ ಕುತ್ಕೊಂಡು ಎಷ್ಟು ಚೆನ್ನಾಗಿ ಮಾಡಿದ ನೋಡಿ colour. So nice, so beautiful. Thank you, enjoy. ಅಮ್ಮ ಏನು ಮಾಡತ್ತೀರಿ ಮೊಮ್ಮಗನ ಬರ್ಡೇಗೆ ಸ್ಪೆಷಲ್?
ಹ್ಞೂ ಚಕ್ಲಿ ಚಕ್ಲಿ. ಹ್ಞೂ
ಇದು ಚಕ್ಲಿ ಹಿಟ್ಟು. ಲಾಸ್ಟ್ ಟೈಮ್ ಹೇಳಿದಾಗೆ ಮತ್ತೆ ನೋಡಿ ಅಷ್ಟೇ ಪ್ರಿಪೇರ್ ಮಾಡಿದ್ದಾರೆ ಅಮ್ಮ.
ಚಕ್ಲಿ ಹಿಟ್ಟು, ಅದು ಅಕ್ಕಿ, ಒಂದು ವಾಟೆ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಒಂದು ಅರ್ಧ ವಾಟೆ ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಒಂದು
ಹ್ಞೂ ಒಂದು ವಾಟೆ ಚಕ್ಕಿ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು, ಒಂದು ಅರ್ಧ ವಾಟೆ ಪುಟಾಣಿ ಹಿಟ್ಟು.
ಹ್ಞೂ
ಖಾರ ಪುಡಿ ಹಾಕಿದ್ದೀನಿ, ಸ್ವಲ್ಪ ಚಿಟಿಕೆ ಅರಿಶಿನ, ಅಜ್ವಾನ, ಜೀರಿಗೆ, ಎಳ್ಳು, ಉಪ್ಪು ಹಾಕಿದ್ದೀನಿ.
ತೋರಿಸ್ತಾ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಎಣ್ಣೆ ಕಾಸಿ ಹಾಕಿದ್ದೀನಿ.
ಓಕೆ.
ಸ್ವಲ್ಪ ಅಂದರೆ 2 ಸ್ಪೂನಷ್ಟು, ಅಂದ್ರೆ ಸ್ವಲ್ಪ ಐತಲ್ಲ ಇದು, ಒಂದಿಷ್ಟು 2 ಸ್ಪೂನಷ್ಟು ಎಣ್ಣೆ ಹಾಕಿ ಕಾಸಿ ಅದೆಲ್ಲ ಹಾಕಿ ಪೌಡ್ರ್ ಮಾಡಿ ಕಲಿಸಿಟ್ಕೊಂಡಿದ್ದೀನಿ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಈಗ ಹಸಿ ನೀರು ಹಾಕಿ ನಾದ್ತೀನಿ.
ಸೊ ನೀರು ಹಾಕಿ ನಾದೋದಷ್ಟೇ, ತಣ್ಣ ನೀರೇ.
ಹ್ಞೂ ಅಷ್ಟೇ ಸಣ್ಣ ನೀರು ಹಾಕಿ
ಸ್ವಲ್ಪ ಗಟ್ಟಿಯಾಗಿ ನಾದ್ಕೊತಾರೆ. ಅಜ್ಜಿ ಮಾಡೋ ಚಕ್ಲಿ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಮಾಡೋ ಚಕ್ಲಿ ಎಲ್ರಿಗೂ ಫೇವ್ರೇಟು. ನಮ್ಮ ಆಕರ್ಷಿಗೆ ಅಜ್ಜಿ ಚಕ್ಲಿ ಅಂದರೆ ತುಂಬ ಪ್ರೀತಿ. ಬರ್ಡೇಗೆ ಏನು ಮಾಡಲಿ ಅಂತ ಕೇಳಿದ್ರೆ ಏನು ಹೇಳಿದ್ರಿ ಮೊದಲು? ನಾವು ಚಕ್ಲಿ ಚಕ್ಲಿ
ಚಕ್ಲಿ ಚಕ್ಲಿ ಮಾಡಿ
ಅಜ್ಜಿ ಚಕ್ಲಿ ಮಾಡು.
ಸ್ವಲ್ಪ ಗಟ್ಟಿ ನಾದ್ಕೋಬೇಕು ಇದನ್ನ.
ಹ್ಞೂ
ಮೆತ್ತಗೆ ನಾದ್ಕೊಂಡ್ರೆ ಚಕ್ಲಿ ಮೆತ್ತಗಾಗ್ಬಿಡ್ತಾವೆ.
ಹ್ಞೂ
ಉಪ್ಪು ಹಾಕೇನಿ ಮತ್ತು ಉಪ್ಪಿಲ್ಲ ಅಂದರೆ
ಹ್ಞೂ
ನಮ್ಗೆ ಎಷ್ಟು ಪ್ರಮಾಣ ನೀರು ಬೇಕು ಅಷ್ಟಷ್ಟು ಹಾಕಿ ನಾದ್ಕೋಬೋದು. ತುಂಬ ನೀರು ಹಾಕಿ ತೆಳ್ಳಗಾಗ್ಬಿಡ್ತೈತೆ ಅದು ಹಿಟ್ಟು.
ಅದೋ ಪ್ರೊಸೀಜರ್ ನೋಡಿ, ಅದು ಒಂದು ರೀತಿ ಚರ ಚರ ಅಂತ ಹೇಳಿಬಿಟ್ಟು ನೀರು ಹಚ್ಚಿ ಹಚ್ಚಿ ನಾದಬೇಕು.
ಸ್ವಲ್ಪ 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 ಮಾಡಬೇಕು.
ಸೊ ಹಿಟ್ಟು ಕಲಸಿ ರೆಡಿ. ಈ ಕಡೆ ಇಲ್ಲಿ ಎಣ್ಣೆ ಕಾಯೋಕಿಟ್ಟಿದ್ದಾರೆ ನೋಡಿ, ಎಣ್ಣೆ ಕಾದಿದೆ. ಇಲ್ಲಿ ಶೇವ್ ಮಾಡಿದ್ದಾರೆ ನೋಡಿ, ಅದೇ ಹಿಟ್ಟಿಂದನೇ ಶೇವ್ ಮನೆ ಬರುತ್ತಲ್ಲ,
ಚಕ್ಲಿನೂ ಮಾಡಿಟ್ಟಿದ್ದೀನಿ ನೋಡಿ ಬಿಟ್ಟಾಗ.
ಶೇವ್ ಮಾಡ್ಕೊಂಡಿದ್ದಾರೆ.
ಅದ ಹಿಟ್ಟಿಲಿ.
ಚಕ್ಲಿ ಹಿಟ್ಟಿಂದ ನೋಡಿ ಚೆನ್ನಾಗಿದೆ. ಇದು ಈ ಥರ ಮನೆ ಬರುತ್ತಲ್ಲ ಇದರಿಂದ.
ಚಕ್ಲಿ ಮಾಡ್ಕೊಂಡೆ.
ಅವರು ಪೇಪರ್ ಮೇಲೆ ಬಿಟ್ಕೋತಾರೆ ಸ್ನೇಹಿತರೆ. ಅದು ಒಂದು ಈಸಿ ಮೆಥಡು, ಬೇಗ ಒಂದೊಂದೇ ಎತ್ತಿ ಹಾಕ್ಬಿಡ್ಬೋದು.
ಹಾಕ್ಬಿಡೋದು. ಅಂದ್ರೆ ಹಾಕ್ಕೊಂಡಿದ್ರೆ ಇದಾಗ್ತೈತಿ. ಅದಕ್ಕೆ
ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜು ಮಾಡ್ಕೋಬೋದು.
ಮಾಡ್ಕೋಬೋದು. ಇಷ್ಟು ಮಾಡಿ ಎತ್ತಿಡ್ಬೇಕು ಹಾಕ್ತೀನಿ.
ಕೈಗೂ ಅಂಟಲ್ಲ, ಈಸಿ.
ಹ್ಞೂ ಏನು ನಾವು ಕೇಳೋದಿಲ್ಲ. ಏನು ಮಾಡೋದಿಲ್ಲ. ಏನು
ಚಕ್ಲಿ ರೆಡಿ.
ಅಷ್ಟೇ ಏನು.
ಚಕ್ಲಿ ನೋಡಿ ಸ್ನೇಹಿತರೆ, ರೆಡಿಯಾಗಿದೆ. ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಏನು ಮಾಡತ್ತೀಯೋ
ಗಾಡಿ ಗೊತ್ತಾಗತ್ತೆ.
ಅಕ್ಕು? ಏನಿದು?
ಕಾಯಿ ಕಾಯಿ.
ಸ್ಟಾಪ್ ಮಾಡೋ ನೋಡೋಣ. ಲೇಸರ್ ಅದು ಸೈಕಲ್ ಕಚ್ಚಿ ಸುತ್ತಿ ತಿರುಗಿಸೋದು ನೋಡ್ರಲ್ಲ. ನೋಡಿ, ನೈಟು ಸಖತ್ತಾಗಿ ಕಾಣ್ತೈತೆ ನೋಡಲ್ಲ. Nice idea. ಕುಡ್ಕ ನೋಡಿ, ಲೇಸರ್ ಲೈಟ್ ಆನ್ ಮಾಡಿಬಿಟ್ಟು ನೈಟಲ್ಲಿ ಸೈಕಲ್ನ ತಿರುಗಿಸೋದು ನೋಡಿ ಸ್ನೇಹಿತರೆ. ಇದೊಂಥರ ನೈಟ್ ಶೋ. ಸೊ ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೂಡ ಈ ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.
ನೀಲಿ ಹಚ್ಚೋದಾದ್ರೆ.